ನನ್ನ ಹೆಸರು ಪೆದ್ದಪಲ್ಲಿ ಈರಪ್ಪ ಅಂತ. ನಾನು RPI taluk ಅಧ್ಯಕ್ಷರು ಮತ್ತು RPI SSCನಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರು ಆಗಿರ್ತೇವೆ. ಆದರೆ ಇಲ್ಲಿನ ಸಮಸ್ಯೆ ಏನಿದೆ ಅಂತ ಹೇಳಿದ್ರೆ, ತಾಲೂಕು ಆಫೀಸ್ ಹತ್ರ ಪಬ್ಲಿಕ್ಕಿಗೆ ಟಾಯ್ಲೆಟ್ಸು ಸುಮಾರು ದಿನಗಳಾಗಿದೆ ಕಟ್ಟಿ, ಇದುವರೆಗೂ ಅದು ಓಪನ್ ಮಾಡಲಿಲ್ಲ. ಮೊನ್ನೆ ಶಾಸಕರು ಬಂದಾಗ ಶಾಸಕರು ಮತ್ತು ತಹಸೀಲ್ದಾರು ಎಲ್ಲ ಇದ್ದು ಅವ್ರ ಮಧ್ಯೆ ನಾವು ಹೇಳಿದ್ವಿ. ಹೇಳಿದ್ರೇನು ತಹಸೀಲ್ದಾರ್ ಹಿಂದೆನೇ ಚೀಫ್ ಆಫೀಸರ್ಗೆ ಫೋನ್ ಮಾಡಿ ಸುಮಾರು ನೀವು ಈ ಕೆಲಸವನ್ನು ನೀವು ಅತಿ ಜರೂರಾಗಿ ಮುಗಿಸ್ಬೇಕು ಅಂತೇಳಿ ಹೇಳಿದ್ರು. ಆದರೆ ಇದುವರೆಗೂ 15 ದಿವಸ ಆಯಿತು. 15 ದಿವಸದಿಂದಲೂ ಇದುವರೆಗೂ ಏನೂ ಇಲ್ಲ. ಅದೇ ತಾಲೂಕಲ್ಲಿ ಕೆಲಸಕ್ಕೆ ಬರ್ದಿರ್ತಕ್ಕಂಥ ಕೆಲಸಗಳೆಲ್ಲ ಮಾಡ್ಕೊಂಡಿದ್ದಾರೆ ತಹಸೀಲ್ದಾರು. ಇವೆಲ್ಲ ಅನವಶ್ಯಕವಾಗಿರ್ತಕ್ಕಂಥ ಕೆಲಸಗಳು. ಮತ್ತು ಆತನಿಗೆ ಮಾತ್ರ ಟಾಯ್ಲೆಟ್ ಇದೆ. ಸರ್ಕಾರದಲ್ಲಿ ಅವ್ರಿಗಿರ್ತಕ್ಕಂಥ ಯಾರಿಗೆ ಅವರು ಸ್ಟಾಫ್ನವ್ರಿಗೆ ಟಾಯ್ಲೆಟ್ಗಳಿದೆ, ಅವರು ಬೀಗ ಹಾಕೊಂಡು ಬೀಗ ಕೈಗಳೆಲ್ಲ ಇಟ್ಕೊಂಡಿರ್ತಾರೆ. ಅದೇ ಸಾರ್ವಜನಿಕರಿಗೆ ಇವರೇನು ಸ್ಪಂದಿಸ್ತಾ ಇದ್ದಾರೆ? ಯಾವುದೇ ವಿಚಾರಗಳಿದ್ರೇನು ಸಾರ್ವಜನಿಕರ ಮಧ್ಯೆ ಇವರು ಸ್ಪಂದಿಸಲ್ಲ. ಈ ತಹಸೀಲ್ದಾರು ಮಾಡ್ತಕ್ಕಂಥ ಕೆಲಸಗಳೆಲ್ಲ ಲಾಯಕ್ ಇಲ್ಲದ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮಗೆ ತುಂಬ ಇಲ್ಲಿ ಸಾರ್ವಜನಿಕರು ಮತ್ತು ಅದರಲ್ಲಿ ಬೇರೆ ವಿಶೇಷವಾಗಿ ಮಹಿಳೆಯರು, ವೃದ್ಧರು ಬರ್ತಾರೆ. ಇಲ್ಲಿ ಎಲ್ಲಿ ರಿಸರ್ಚ್ಗೆ ಹೋಗ್ಬೇಕು, ಎಲ್ಲಿ ಪಾಸ್ ಹೋಗ್ಬೇಕು, ಎಲ್ಲಿ ಟಾಯ್ಲೆಟ್ಗೆ ಹೋಗ್ಬೇಕು, ಏನು ಅಂತಕ್ಕಂಥದ್ದನ್ನು ಆ ಒಂದು ವಿಚಾರನ ತಹಸೀಲ್ದಾರ್ ಇದುವರೆಗೂ ಗಮನಕ್ಕೆ ತಗೊಂಡಿಲ್ಲ. ತಹಸೀಲ್ದಾರ್ಗೆ ಕೇಳಿದರೆ ಇದು ನನಗೆ ಗೊತ್ತಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಹೇಳ್ತಾನೆ. ತಾಲೂಕು ದಂಡಾಧಿಕಾರಿ ಆಗಿದ್ಕೊಂಡು ಆ ರೀತಿ ಒಂದು ಮಾತನಾಡ್ತಕ್ಕಂಥದ್ದು, ಆ ರೀತಿ ಉತ್ತರ ಕೊಡ್ತದ್ದು, ಅದು ಆತನ ಒಂದು ಪದವಿಗೆ ಸಮಂಜಸವಾದಂಥ ವಿಚಾರವಲ್ಲ ಅಂತೇಳಿ ನಾವು ಆತನನ್ನು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ನಮಗೆ ಆ ಪಬ್ಲಿಕ್ಕು, ಆ ಜನಾಂಗಕ್ಕೆ ಎಲ್ಲ ಈ ಸಾರ್ವಜನಿಕರಿಗೂ ಟಾಯ್ಲೆಟ್ಗಳು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಚಾನಲ್ಗೆ ನಾವು ಖುದ್ದ ನಾವು ಮನ ನೊಂದು ನಿಮಗೆ ವಿಚಾರಗಳನ್ನು ಮುಟ್ಟಿಸ್ತಾ ಇದ್ದೀವಿ.